ಸ್ನೇಹಿತರಿಗೆ ನಮಸ್ಕಾರಗಳು. ಪ್ರಸ್ತುತ ಮುಂಗಾರು ಹಂಗಾಮಿನಲ್ಲಿ ವಿಶೇಷವಾಗಿ ರಾಜ್ಯದಾದ್ಯಂತ ಉತ್ತಮ ಮಳೆ ಆಗಿದೆ. ಇದರಿಂದ ಖುಷ್ಕಿ ಪ್ರದೇಶದಲ್ಲಿ ಕೂಡ ಹೆಚ್ಚು ಪ್ರಮಾಣದ ಬಿತ್ತನೆಯಾಗಿದೆ ಖುಷ್ಕಿ ಪ್ರಮಾಣದಲ್ಲಿ. ಜೊತೆಗೆ ಜಲಾಶಯಗಳೆಲ್ಲ ತುಂಬಿರೋದ್ರಿಂದ ನೀರಾವರಿ ಪ್ರದೇಶದಲ್ಲಿ ಕೂಡ ಹೆಚ್ಚಿನ ಬಿತ್ತನೆ ಇವತ್ತು ಆಗ್ತಾಯಿದೆ. ಆದರೆ ಇವತ್ತು ರೈತರಿಗೆ ಒಂದು ಸಂಕಷ್ಟ ಎದುರಾಗಿದೆ. ಇದುವರೆಗೆ ಏನು ರಾಸಾಯನಿಕ ಗೊಬ್ಬರ ಬಳಕೆ ಮಾಡ್ತಿದ್ದಂಥ ರೈತರಿಗೆ ಇವತ್ತು ಮಾರುಕಟ್ಟೆಯಲ್ಲಿ DAP, urea ಮತ್ತು ಕಾಂಪ್ಲೆಕ್ಸ್ ರಸಗೊಬ್ಬರಗಳು ಸಿಗ್ತಾ ಇಲ್ಲ. ಸಿಕ್ಕರೂ ಗರಿಷ್ಠ ಮಾರಾಟ ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಾ ಇದ್ದಾರೆ. ಏನು ಇದರಿಂದ ಒಂದು
ಯಾರು ಲೇಟ್ ಬಂದರು ನೀವು ಕೂತಿದ್ದೆ.
ರಸಗೊಬ್ಬರದ ಕೊರತೆ ಯಾಕಾಗ್ತಾ ಇದೆ ಅಂದರೆ ಇದರಿಂದ ಒಂದು ದೊಡ್ಡ ಷಡ್ಯಂತ್ರನೂ ಕೂಡ ಇದೆ. ಹೀಗೆ ಕೆಲವು ವರ್ಷಗಳ ಹಿಂದೆ ನ್ಯಾನೋ ತಂತ್ರಜ್ಞಾನವನ್ನು ಪರಿಚಯಿಸಿದ್ದಾರೆ. ಅಂದರೆ ಲಿಕ್ವಿಡ್ ಫರ್ಟಿಲೈಸರ್. ನ್ಯಾನೋ ತಂತ್ರಜ್ಞಾನ ಅಂದರೆ DAP, urea liquid ಫಾರ್ಮುಲೇಷನ್ನಲ್ಲಿ ಇವತ್ತು ಸಿಗ್ತಾ ಇದೆ. ಅದರ ಉತ್ಪಾದನೆಯಲ್ಲಿ ಹೆಚ್ಚಿನ ಲಾಭ ಇದೆ. ಇವತ್ತು ಅದನ್ನೇ ಏನಂತಂದರೆ ರೈತರ ಮೇಲೆ ಹೇರಲಿಕ್ಕೆ ಈ ರಸಗೊಬ್ಬರಗಳನ್ನು ಸಾಯಿಲ್ ಅಪ್ಲಿಕೇಶನ್ ಮಾಡ್ತಿರೋಂಥ DAP, urea complex ರಸಗೊಬ್ಬರಗಳ ಕೊರತೆಯನ್ನು ಉದ್ದೇಶಪೂರ್ವಕವಾಗಿ ಇವತ್ತು ಸರ್ಕಾರ ಮಾಡ್ತಾ ಇದೆ. ನಮ್ಮ ವಾದ ಏನಂದರೆ ಯಾವುದೇ ಒಂದು ಹೊಸ ತಂತ್ರಜ್ಞಾನವನ್ನು ಪರಿಚಯಿಸಬೇಕಾದ್ರೆ ಮೊದಲು ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ರೈತರಿಗೆ ಕೊಡಬೇಕು. ನ್ಯಾನೋ ತಂತ್ರಜ್ಞಾನದ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಬೇಕು ಮತ್ತು ಪ್ರಾತ್ಯಕ್ಷಿಕೆ ಮುಖಾಂತರ ಅದು ಸರಿಯಾಗಿ ಕೆಲಸ ಮಾಡ್ತದೆ ಅನ್ನೋದನ್ನು ಪ್ರಮಾಣೀಕರಿಸಬೇಕು ಸರ್ಕಾರ ಪ್ರಾತ್ಯಕ್ಷಿಕೆ ಮುಖಾಂತರ. ಇವತ್ತು ಕೃಷಿ ವಿಶ್ವವಿದ್ಯಾಲಯಗಳು, ಕೃಷಿ ಇಲಾಖೆ ಈ ನ್ಯಾನೋ ತಂತ್ರಜ್ಞಾನವನ್ನು ರೈತರಿಗೆ ಪರಿಣಾಮಕಾರಿಯಾಗಿ ತಿಳುವಳಿಕೆ ಕೊಡುವುದರಲ್ಲಿ ಸಂಪೂರ್ಣ ವಿಫಲವಾಗಿ ರಸಗೊಬ್ಬರದ ಅಕ್ರಮ ದಂಧೆಯನ್ನು ತಡೆಯಲಿಕ್ಕೆ ಕೂಡ ಕೃಷಿ ಇಲಾಖೆ ಸಂಪೂರ್ಣ ವಿಫಲವಾಗಿದೆ.
ಇವತ್ತು ರಸಗೊಬ್ಬರದಲ್ಲಿ, ಕ್ರಿಮಿನಾಶಕದಲ್ಲಿ, ಕೀಟನಾಶಕದಲ್ಲಿ ಅಕ್ರಮ ತಡಲಿಕ್ಕೆ ಒಂದು ವಿಚಕ್ಷಣಾ ದಳ ರಚನೆ ಮಾಡಿದ್ದಾರೆ. ಅವರೆಲ್ಲರೂ ಏನಂತಂದರೆ ರಸಗೊಬ್ಬರ ಮಾರಾಟಗಾರರ ಕೈಗೊಂಬೆಗಳಾಗಿ ಇವತ್ತು ಕೆಲಸ ಮಾಡ್ತಾರೆ. ಇದರಿಂದ ಏನಾಗ್ತದೆ ಅಂತಂದರೆ ಇವತ್ತು ಇಳುವರಿ ಮೇಲೆ ಗಣನೀಯವಾದಂಥ ಪರಿಣಾಮ ಆಗ್ತದೆ. ಜೊತೆಗೆ ಕಳಪೆ ರಸಗೊಬ್ಬರ ಮಾರುಕಟ್ಟೆಗೆ ಬರಲಿಕ್ಕೆ ಅನುಕೂಲ ಆಗ್ತದೆ. ಇವತ್ತು ಸಿಗೋದಿಲ್ಲ ಅಂದರೆ ರೈತರು ಯಾವುದೋ ಸಿಕ್ಕದನ್ನು ತಗೊಂಡು ಹಾಕ್ತಾ ಇದ್ದಾರೆ. ಈ ಕಳಪೆ ರಸಗೊಬ್ಬರ ತಡಿಲಿಕ್ಕೆ ಯಾವುದೇ ಒಂದು ನಿರ್ದಿಷ್ಟವಾದಂಥ ಕಾರ್ಯತಂತ್ರ ಸರ್ಕಾರದಲ್ಲಿಲ್ಲ. ನ್ಯಾನೋ ತಂತ್ರಜ್ಞಾನವನ್ನು ಸಮರ್ಪಕವಾಗಿ ರೈತರಿಗೆ ತಿಳುವಳಿಕೆ ಕೊಟ್ಟು ಅದನ್ನೇ ಬಳಕೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಡುವಲ್ಲಿ ಸಂಪೂರ್ಣ ವಿಫಲ ಆಗಿದೆ. ಈ ರೀತಿ ಆದರೆ ನಾಳೆ ಏನಾಗ್ತದೆ ಅಂತಂದರೆ ಇಳುವರಿ ಮೇಲೆ ಗಣನೀಯವಾದಂಥ ಪರಿಣಾಮ ಆಗ್ತದೆ. ಬೆಲೆ ಕುಸಿತ ಆದಂಥ ಸಂದರ್ಭದಲ್ಲಿ ನಾವೇನಂದರೆ ಅನಿವಾರ್ಯವಾಗಿ ಖರೀದಿ ಕೇಂದ್ರ ತೆಗಿರಿ ಅಂತ ಒತ್ತಾಯ ಮಾಡಬೇಕು. ಹೆಸರು, ಉದ್ದು, ತೊಗರಿ, ಜೋಳ, ಭತ್ತ ಇವೆಲ್ಲ ಏನಂದರೆ ಖರೀದಿ ಕೇಂದ್ರ ತೆಗಿರಿ ಅಂತ ಒತ್ತಾಯ ಮಾಡಿದರೆ ಅಲ್ಲಿ ಸಿಕ್ಕಾಪಟ್ಟೆ ಶೋಷಣೆಯಾಗಿ ಕೇವಲ 5% ರೈತರು ಮಾತ್ರ ಖರೀದಿ ಕೇಂದ್ರದಲ್ಲಿ ಇವತ್ತು ಖರೀದಿ ಆಗ್ತದೆ. ಉಳಿದಿದ್ದು 95% ರೈತರು ಏನಂದರೆ ಕಡಿಮೆ ಬೆಲೆಗೆ ಮಾರಾಟ ಮಾಡಿಕೊಳ್ತಾ ಇದ್ದಾರೆ. ಅದಕ್ಕೆ ನಮಗೆ ಪ್ರಬಲವಾದ ಒತ್ತಾಯ ಏನಂತಂದರೆ ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಏನು ನೀವು MSP ಘೋಷಣೆ ಮಾಡ್ತೀರಿ, ಮಿನಿಮಮ್ ಸಪೋರ್ಟ್ ಪ್ರೈಸ್, ಅದನ್ನು ಘೋಷಣೆ ಮಾಡುವಾಗ ನೀವೆಲ್ಲ ಕೃಷಿ ವಿಶ್ವವಿದ್ಯಾಲಯಗಳು, ಕೃಷಿ ಇಲಾಖೆಗಳು ಕೆಲಸ ಮಾಡಿ ಆಯಾ ಪ್ರದೇಶದಲ್ಲಿ ಸುತ್ತಾಡಿ ಯಾವ ಬೆಳೆಗೆ ಎಷ್ಟು ಖರ್ಚು ಬರ್ತದೆ ಅಂತಕ್ಕಂಥದ್ದನ್ನು ಲೆಕ್ಕ ಹಾಕಿ ಅದಕ್ಕೇನಂತಂದರೆ ಕನಿಷ್ಠ ಇಷ್ಟು ಲಾಭ ಇರ್ಬೇಕಂತೇಳಿ ನೀವೇ ಸರ್ಕಾರದವರೇ ಕೃಷಿ ವಿಜ್ಞಾನಿ, ಕೃಷಿ ತಂತ್ರಜ್ಞಾನ ಮೂಲಕ ನೀವು ಘೋಷಣೆ ಮಾಡ್ತೀರಿ. ಆ ಘೋಷಣೆ ಮಾಡದ ಬೆಲೆಗಿಂತ ಮುಕ್ತ ಮಾರುಕಟ್ಟೆಯಲ್ಲಿ ರೈತರ ಉತ್ಪನ್ನ ಮಾರಾಟ ಆಗಬಾರ್ದು ಅಂತಕ್ಕಂಥ ಒಂದು ಕಾನೂನು ಜಾರಿ ಆಗಬೇಕು. ಆ ಕಾನೂನು ಜಾರಿ ಆದರೆ ನೀವು ಖರೀದಿ ಕೇಂದ್ರ ಅಪಾರ ಹಣ ಬಂಡವಾಳ ಹಾಕಿ ನೀವು ಖರೀದಿ ಕೇಂದ್ರ ತೆಗೆಯೋ ಅವಶ್ಯಕತೆ ಇರೋದಿಲ್ಲ. ಇವತ್ತು ಮುಕ್ತ ಮಾರುಕಟ್ಟೆಯಲ್ಲಿ ಬೆಂಬಲ ಬೆಲೆಗಿಂತ ಕಡಿಮೆ ಬೆಲೆಗೆ ಮಾರಾಟ ಮಾಡಬಾರ್ದು ಅಂತಕ್ಕಂಥ ಒಂದೇ ಒಂದು ಕಾನೂನು ಜಾರಿಗೆ ತಂದರೆ ರೈತರು ಸುಮಾರು 50-60% ಸಮಸ್ಯೆಗಳು ಬಗೆಹರಿದು ಹೋಗ್ತವೆ. ನಾವು ಯಾವುದು ನಿಮಗೆ
ಗೌರವಾಧ್ಯಕ್ಷರು ಹೇಳಿದರು.
1991ರಲ್ಲಿ ನಾವು WTO ವಿರುದ್ಧ ಹೋರಾಟ ಮಾಡಿದ್ವು ನಂಜುಂಡಸ್ವಾಮಿಯವರ ನೇತೃತ್ವದಲ್ಲಿ. ಅದರಿಂದ ಆಗ ಅಪಾಯ ಭಾರತ ದೇಶದ WTOಗೆ ಒಪ್ಪಿಗೆ ಕೊಟ್ಟರೆ ಅದರ ದೂರಗಾಮಿಯ ಪರಿಣಾಮಗಳು ಏನಾಗ್ತವೆ ಅನ್ನೋದು ನಾವು ಊಹೆ ಮಾಡಿದ್ದು ಅವಾಗ. ಆವಾಗ ಹೆಚ್ಚೋ ಸಮುದಾಯಗಳು ನಿರ್ಲಕ್ಷ್ಯ ಮಾಡಿದ್ವು ರೈತ ಚಳವಳಿ ಎತ್ತಿದಾಗ. ಇವತ್ತು ಅನುಭವಿಸ್ತಾ ಇದ್ದೀವಿ. ಕಾಂಗ್ರೆಸ್ ಗೌರ್ಮೆಂಟೇ ಇದಕ್ಕೆ ಸೈನ್ ಹಾಕಿದ್ದು. ಕಾಂಗ್ರೆಸ್ ಇದ್ದಾಗ ಜಾರಿ ಹೋರಾಟದ ಹಿನ್ನೆಲೆ ಜಾರಿ ಮಾಡೋಕ್ಕೆ ಸ್ವಲ್ಪ ಆಲೋಚನೆ ಮಾಡ್ತಿದ್ರು ಅವರು. ಒಂದೊಂದಾಗಿ ತುರುಕ್ತಿದ್ರು, ಪ್ರತಿಭಟನೆ ಮಾಡಿದಾಗ ಅಲ್ಲಿ ಸ್ಥಗಿತ ಮಾಡ್ತಿದ್ರು, ಅವರೇನು ಬಿಟ್ಟಿರಲಿಲ್ಲ. ಆದರೆ ಮೋದಿಯವರು ಆಡಳಿತಕ್ಕೆ ಬಂದ ಮೇಲೆ WTO ಒಪ್ಪಂದಗಳನ್ನು ಭಾಳ ಅತಿ ವೇಗವಾಗಿ ಜಾರಿ ತರಕ್ಕೆ ಹೊರಟಿದ್ದಾರೆ. ಮೊನ್ನೆ ಮೊನ್ನೆ ಅಮೆರಿಕಾದ ಟ್ರಂಪ್ ಜೊತೆ FTA free trade agreement ಒಂದು ಒಪ್ಪಂದಕ್ಕೆ ಸಹಿ ಹಾಕಿದೆ ಭಾರತ ಸರ್ಕಾರ. ಆ ಎರಡು ಒಪ್ಪಂದದಲ್ಲಿ ಯಾವುದು? ನಮ್ಮ ಕೃಷಿ ಉತ್ಪನ್ನಗಳು ಮತ್ತು ಡೈರಿ ಪ್ರಾಡಕ್ಟ್ಸು. ಭಾರತ ದೇಶ ಹೈನುಗಾರಿಕೆಯಲ್ಲಿ ಸ್ವಾವಲಂಬನೆಯೂ ಮಾಡಿದ್ದೀವಿ. ಭಾಳಷ್ಟು ಗ್ರಾಮೀಣ ಪ್ರದೇಶದ ಮಹಿಳೆಯರು ಅದರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಹಿಂದೆ RCP ಅಂತೂ ಇತ್ತು, ರೀಜನಲ್ ಕಾಂಪ್ರಿಹೆನ್ಸಿವ್ ಪಾರ್ಟ್ನರ್ಶಿಪ್ ಅಂತ, ಅದ್ರ ಬಗ್ಗೆ ಅದ್ರ ವಿರುದ್ಧ ಹೋರಾಟ ಮಾಡೋದು ನಿಲ್ಲಿಸಿತ್ತು. ನಮ್ಮ ಡೈರಿಗಳನ್ನು ನುಂಗಾಕೋ ಯೋಜನೆ, ಕಾರ್ಪೊರೇಟ್ ಕಂಪ್ನಿಗಳಿಗೆ ಡೈರಿಗಳನ್ನು ಒಪ್ಪಿಸುವಂತ ಇತ್ತು. ನಾವು ಸಹಕಾರ ಸಂಘದಲ್ಲಿ ಭಾಳಷ್ಟು ಪರಿಣಾಮಕಾರಿ ಕೆಲಸ ಮಾಡಿದ್ವಿ, ಉಳ್ಕೋಬೇಕು ಅಂತ ಹೋರಾಟ ಮಾಡಿದ್ವಿ ಇಂಡಿಯಾದಲ್ಲಿ. ಈಗ ಇಂಡೈರೆಕ್ಟಾಗಿ ನಿಲ್ಲಿಸಿದ್ದಂಥದ್ದು ಈಗ agriculture product and dairy product sign ಹಾಕಿದ್ದಾರೆ. ಅದು ಜಾರಿ ಬರೋಕ್ಕೆ ನಮ್ಮ ಸರ್ಕಾರ ತುತ್ತು ನಿಂತಿದೆ. ಅದು ಏನಾರು ಜಾರಿಗೆ ಬಂದರೆ ರೈತರು ಇವತ್ತು ಬಿಜಾಪುರದಲ್ಲಿ ಒಂದು ಆತ್ಮಹತ್ಯೆ ಆಗಿದೆ ಬಿಜಾಪುರ ಜಿಲ್ಲೆಯಲ್ಲಿ. ಇದುವರೆಗೆ 10,74,000 ನಮ್ಮ ಅಂಕಿಅಂಶ, 10,74,000 ಜನ 1994ರಿಂದ ಹಿಡಿದು ಇಲ್ಲಿವರೆಗೂ ಆತ್ಮಹತ್ಯೆ ಆಗಿರೋದು. ಸರ್ಕಾರಿ ಲೆಕ್ಕನೇ 3,45,000 ಸರ್ಕಾರಿ ಲೆಕ್ಕ. ಅದು ಬಂದರೆ ಇವತ್ತು ನಮ್ಮ ಡೈರಿಗಳು ಮುತ್ತವೆ. ಕೃಷಿ ಉತ್ಪನ್ನಗಳು ನಾವು ಬೇರೆ ದೇಶದಾಗ ಆ ಡೈರಿ ಉತ್ಪನ್ನವನ್ನು ನಾವು ಹಾಲು ಮತ್ತು ಉತ್ಪನ್ನಗಳನ್ನು ನಾವು ಉಪಯೋಗಿಸ್ಬೇಕಂತ ಪರಿಸ್ಥಿತಿ ಬರುತ್ತದೆ. ಈಗಾಗಲೇ ಫಾರ್ಮ್ ಆಯಿಲ್ನ ಎಕ್ಸ್ಪೋರ್ಟ್ ಮಾಡ್ಕೊಂಡು ಇಲ್ಲಿ ನಾವು ಕಡಲೆಕಾಯಿ ಬೆಳೆಯಂಥವ್ರಿಗೆ, ಬೇರೆ ಬೇರೆ ಸೂರ್ಯಪಾನ ಬೆಳೆಯಂಥವ್ರಿಗೆ ತೊಂದರೆ ಆಗಿದೆ. ಈ ಥರ ಕಬ್ಬು ಬೆಳೆ, ಈಗ ಸಕ್ಕರೆನ ಇಂಪೋರ್ಟ್ ಮಾಡ್ಕೊಂಡು ಇಲ್ಲಿ ಕಬ್ಬು ಬೆಳೆಗಾರರಿಗೆ ತೊಂದರೆ ಆಗಿದೆ. ಈ ಥರ ಆದರೆ ಇಡೀ ರೈತ ಸಮುದಾಯ ಮತ್ತೊಂದು ಅನಾಹುತ ಹಿಡಿದೋಗಿ ಹೋಗ್ಬೇಕಾಗತ್ತೆ. ಇದನ್ನು ಕರ್ನಾಟಕದಲ್ಲಿದ್ದೀವಿ. ಸಂಯುಕ್ತ ಕಿಸಾನ್ ಮೋರ್ಚಾ ಅಂತ ಡೆಲ್ಲಿ ರಾಷ್ಟ್ರಮಟ್ಟದಲ್ಲಿ 541 ಸಂಘಟನೆ. ಅದರಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಕರ್ನಾಟಕದ ಪ್ರತಿನಿಧಿ ನಾನು ಒಬ್ಬ ಪ್ರತಿನಿಧಿಗಳಲ್ಲಿ. ಮೊನ್ನೆ ಮೀಟಿಂಗ್ ಅಟೆಂಡ್ ಮಾಡಿದೆ ಡೆಲ್ಲಿಲಿ.
ಇದನ್ನ ವಿರೋಧಿಸಿ ಇದನ್ನ ವಾಪಸ್ ಪಡ್ಕೋಬೇಕು ಅಂತೇಳಿ ಈಗ ಆಗಸ್ಟ್ 13 ಇಡೀ ದೇಶಾದ್ಯಂತ ಟ್ರಂಪ್ ಮತ್ತು ನರೇಂದ್ರ ಮೋದಿಯವರ ಪ್ರತಿಕೃತಿಯನ್ನು ದಹನ ಮಾಡಬೇಕು ಅಂತ ಕರೆ ನೀಡಿದೆ. ಆಗಸ್ಟ್ 13 ಅಮೇರಿಕಾದ ಅಧ್ಯಕ್ಷರಾದ ಟ್ರಂಪ್, ಭಾರತದ ಪ್ರಧಾನಿಯಾದಂಥ ನರೇಂದ್ರ ಮೋದಿಯವರ ಪ್ರತಿಕೃತಿಯನ್ನು ಇಡೀ ದೇಶಾದ್ಯಂತ ಸುಟ್ಟು ಇದನ್ನ ವಿರೋಧ ಮಾಡಬೇಕು ಅಂತ ತೀರ್ಮಾನ ಆಗಿದೆ. ನವೆಂಬರ್ 26ಕ್ಕೆ ದೆಹಲಿಯ ರೈತ ಹೋರಾಟ ಪ್ರಾರಂಭ ಆಗಿ ದೊಡ್ಡ ಟ್ರ್ಯಾಕ್ಟರ್ ಚಳವಳಿ ನಡೀತು. ನವೆಂಬರ್ 26ಕ್ಕೆ 5 ವರ್ಷ ಆಗುತ್ತೆ. ಇದು 5 ವರ್ಷದ ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಯಾಕೆ ಮಾಡ್ತೀವಿ ಅಂದರೆ 384 ದಿನಗಳ ಐತಿಹಾಸಿಕ ರೈತ ಆಂದೋಲನದ ಹಿನ್ನೆಲೆಯಲ್ಲಿ ರೈತ ವಿರೋಧಿ 3 ಕೃಷಿ ಕಾಯ್ದೆಗಳನ್ನು ನರೇಂದ್ರ ಮೋದಿಯವರು ಪಡ್ಕೊಂಡ್ರು ವಾಪಸ್ಸು. ಆದರೆ ಹಿಂಬಾಗಲಿಂದ ಈಗ ಎಲ್ಲ ರಾಜ್ಯ ಸರ್ಕಾರಗಳ ಮೇಲೆ ಮಾಡ್ಸೋಕೆ ಹೊರಟಿದ್ದಾರೆ. ಅದಕ್ಕೆ national framework policy on marketing, agriculture marketing ಅಂತ, national framework policy on agriculture market ಅದನ್ನು ಈಗಾಗಲೇ ಕಳಿಸಿದ್ದಾರೆ 2 ತಿಂಗಳಲ್ಲಿ. ಅದು 3 ಕಾಯ್ದೆನ ವಾಪಸ್ ತಗೊಂಡ್ರಲ್ಲ, ಅದರ ನೀತಿನ ಮುಂದುವರೆದ ಭಾಗ ಅದಕ್ಕಿಂತ ಕೆಟ್ಟದಾಗಿದ್ದಾವೆ. MSPಗೆ ಕಮಿಟಿ ನೇಮಿಸ್ತೀವಿ, ತರ್ತೀವಿ ಅಂತ ಹೇಳಿದ್ರು. ಇದುವರೆಗೂ ಕೂಡ MSP ಬಗ್ಗೆ ಚಕಾರ ಎತ್ತಿಲ್ಲ. 2020ರಲ್ಲಿ ವಿದ್ಯುತ್ ಶಕ್ತಿ 1910 1910 ಕೇಂದ್ರದ ವಿದ್ಯುತ್ ಶಕ್ತಿ ನೀತಿಗೆ ತಿದ್ದುಪಡಿ ತಂದು ಇಡೀ ಕಾರ್ಪೊರೇಟ್ ಕಂಪ್ನಿಗೆ ಉತ್ಪಾದನೆ, ಸರಬರಾಜು ಮತ್ತು ಶೇಖರಣೆನ ವಹಿಸಿಕೊಟ್ರು. ಅದನ್ನು ಕೂಡ ವಾಪಸ್ ತಡೆದೇ ಈಗ ಮುಂದುವರಿಸ್ತಾ ಇದ್ದಾರೆ. ಅದರಿಂದ ಈ ಸರ್ಕಾರ ಮಾತಿಗೆ ತಪ್ಪಿದೆ, ಕೊಟ್ಟ ಮಾತಿಗೆ ತಪ್ಪಿದೆ ಅಂತೇಳಿ ಈ ಸರ್ ನವೆಂಬರ್ 26 ಇಡೀ ದೇಶಾದ್ಯಂತ ಕೋಟ್ಯಂತರ ರೈತರು, ಕಾರ್ಮಿಕರು ಬೀದಿಗಿಳಿಬೇಕು ಅಂತ ನಾವು ಮಾಡಿದ್ದೀವಿ. ಆಗಸ್ಟ್ 15ರಿಂದ ಕ್ಯಾಂಪೈನ್ ಎಲ್ಲ ರಾಜ್ಯಗಳು ಶುರುವಾಗುತ್ತೆ. ನವೆಂಬರ್ 26ಕ್ಕೆ ಡೆಲ್ಲಿ ಸೇರಿದಂಗೆ ಇಡೀ ರಾಷ್ಟ್ರದ ಎಲ್ಲ ರಾಜ್ಯದ ರಾಜಧಾನಿಗಳಲ್ಲಿ ಟ್ರ್ಯಾಕ್ಟರ್ ಮೆರವಣಿಗೆ ಲಕ್ಷಾಂತರ ಜನರು ಬೀದಿಗಿಳಿದು ರಸ್ತೆಯಲ್ಲಿ ಇರಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಕೇಂದ್ರ ಮತ್ತು ಆಯಾ ರಾಜ್ಯ ಸರ್ಕಾರದ ಪಾಲಿಸಿಗಳ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಕಾಮನ್, ಆ ರಾಜ್ಯದಲ್ಲಿ ರೈತರಿಗೆ ಮತ್ತು ಕಾರ್ಮಿಕರಿಗೆ ಆಗ್ತಿರೋ ತೊಂದರೆ ಬಗ್ಗೆ ಆ ರಾಜ್ಯ ಆ್ಯಡ್ ಮಾಡ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇವತ್ತು ಯಾವುದೇ ಪಕ್ಷ BJP ಆಗ್ಬೋದು, ಐದರ್ ಕಾಂಗ್ರೆಸ್ ಆಗ್ಬೋದು, ಅಥವಾ ಇವೆರಡೂ ಪಕ್ಷಗಳ ಸುತ್ತ ಇರುವಂಥ ಪ್ರಾದೇಶಿಕ ಪಕ್ಷಗಳಾಗಿರ್ಬೋದು. ಕಾಂಗ್ರೆಸ್ಸು BJP ಎರಡು ಪಕ್ಷಗಳ ರಾಷ್ಟ್ರೀಯ ಪಕ್ಷಗಳ ಸುತ್ತ ಇರುವಂಥ ಎಲ್ಲ ಪಕ್ಷಗಳು ಆಗಿರ್ಬೋದು. ಇವು ಯಾವುವು ಕೂಡ ನೀತಿಲಿ ಯಾವುದೂ ಬದಲಾವಣೆ ಇಲ್ಲ. ಪಕ್ಷಗಳ ಹೆಸರು ಮಾತ್ರ ಚೇಂಜ್ ಆಗಿದೆ. ಕಾರ್ಪೊರೇಟ್ ನೀತಿಗಳನ್ನು ಎಲ್ಲವೂ ಕೂಡ ಒಪ್ಕೊಂಡು ಮುಂದುವರಿಸ್ತಾ ಇದ್ದಾರೆ. ಅದರಿಂದ ಜನಗಳೇ ಇವತ್ತು ಈ ದೇಶ ಉಳಿಸಬೇಕಾಗಿದೆ, ಭೂಮಿ ಉಳಿಸಬೇಕಾಗಿದೆ, ಜಲ ಉಳಿಸಬೇಕಾಗಿದೆ, ಖನಿಜ ಸಂಪತ್ತನ್ನು ಉಳಿಸಬೇಕಾಗಿದೆ, ಮತ್ತು ಇಲ್ಲಿನ ದೇಶವಾಸಿಗಳನ್ನ ಉಳಿಸಬೇಕಾಗಿದೆ, ದುಡಿಯೋರನ್ನ. ಅದಕ್ಕೆ ಒಂದು ದೊಡ್ಡ ಹೋರಾಟವನ್ನು ಶುರು ಮಾಡಿದ್ದೀವಿ. ಆ ಹೋರಾಟ ಹೆಸರು ನಮ್ಮದು ಕಾರ್ಪೊರೇಟ್ ಕಂಪ್ನಿಗಳೇ ಭಾರತ ಬಿಟ್ಟು ತೊಲಗಿ. 83 ವರ್ಷ ಆಯ್ತದೆ ಕ್ವಿಟ್ ಇಂಡಿಯಾ ಚಳವಳಿ 1942. ಅದೇ ಮಾದರಿ ಗಾಂಧಿಯವ್ರ ನೇತೃತ್ವದಲ್ಲಾಗಿದ್ದಂಥ ಕ್ವಿಟ್ ಇಂಡಿಯಾ ಚಳವಳಿ ಮಾದರಿ ಇವತ್ತು 541 ಒಳ್ಳೆ ಸಂಘಟನೆಗಳಿರುವಂಥ ರೈತ ಚಳವಳಿಗಳು, ಕೋಟ್ಯಾಂತರ ಸದಸ್ಯರನ್ನು ಒಳಗೊಂಡಿರುವಂಥ JCTU joint ಇದು ಕಾರ್ಮಿಕರ ಆರ್ಗನೈಸೇಷನು ಮತ್ತು ಕೃಷಿ ಕಾರ್ಮಿಕರು ಎಲ್ಲರೂ ಕೂಡಿ ಇವತ್ತು ಪ್ರಗತಿಪರಗಳ ಚಳವಳಿಗಳ ಸೇರಿ ಈ ಆಗಸ್ಟ್ 15ರಿಂದ ಕಾರ್ಪೊರೇಟ್ ಕಂಪ್ನಿಗಳೇ ಭಾರತ ಬಿಟ್ಟು ತೊಲಗಿ ಅನ್ನುವಂಥ ಒಂದು ದೊಡ್ಡ ಕರೆನೇ ನೀಡ್ತಾಯಿದ್ದೀವಿ, ಒಂದು ದೊಡ್ಡ ಘೋಷಣೆ ಮಾಡ್ತಾಯಿದ್ದೀವಿ, ಅದರ ಬಗ್ಗೆ ಅಭಿಯಾನ ಮಾಡ್ತೀವಿ. ನವೆಂಬರ್ 26 ಇತಿಹಾಸದಲ್ಲಿ ದಾಖಲಾಗುವಂತಹ ಜನ ಬೀದಿಗಿಳ್ತಾರೆ, ಆ ಮಟ್ಟಕ್ಕೆ ನಾವು ತಯಾರಿ ಮಾಡ್ಕೊಳ್ತಿದ್ದೀವಿ. ಅತ್ಯಂತ ತಿಳುವಳಿಕೆ ಮಟ್ಟದ ಸಲಹೆಯನ್ನು ಕೊಡ್ತಿದ್ದು ರೈತ ಚಳುವಳಿ. ನಮ್ಮ ಸರ್ಕಾರಗಳಿಗೆ ಇಚ್ಛಾಶಕ್ತಿ ಕಡಿಮೆ. ಇವತ್ತು ಕೂಡ ಕರ್ನಾಟಕದಲ್ಲಿ 37% ಮಾತ್ರ ನೀರಾವರಿ ಇರೋದು, 63% ಇವತ್ತು ಒಣ ಬೇಸಾಯನೇ, ರೈನ್ ಫೆಡ್ ಏರಿಯಾ. ದೊಡ್ಡ ದೊಡ್ಡ ಯೋಜನೆಗಳಿಗೆ ಇವತ್ತು ಹಾಕಿದ್ರೆ ಮೊಮ್ಮಕ್ಕಳ ಕಾಲಕ್ಕೆ ಅದು ಜಾರಿಗೆ ಬರಲ್ಲ. ಇವತ್ತು 10,000 ಪ್ರಾಜೆಕ್ಟು ಅವತ್ತು 1 ಲಕ್ಷ ಕೋಟಿ ಆಗಿರ್ತದೆ. ಅದರಿಂದ ನೀರಾವರಿ ಯೋಜನೆಗಳ ಬಗ್ಗೆ ಒಂದು ಸಮಗ್ರ ನೀರಾವರಿ ಪಾಲಿಸಿ ಬೇಕು ಅಂತ ಯೋಜನೆ ಬೇಕು. ಬೃಹತ್ ಕೈಗಾರಿಕೆಗಳು ಇರೋದನ್ನ ಹೆಂಗೆ ಉಳಿಸಬೇಕು? ಈಗ ನಮ್ಮ ಹೂಳು ತುಂಬಿಕೊಂಡಿರೋ ಎಲ್ಲ ಪ್ರದೇಶಗಳಿವೆ, ಮತ್ತು ಎತ್ತರಿಸಬೇಕು, ಹೆಂಗೆ ನೀರಾವರಿಗೆ ಸದ್ಬಳಕೆ ಮಾಡ್ಕೋಬೇಕು ಅನ್ನುವಂಥ ಒಂದು ದೃಢ ಸಂಕಲ್ಪ ಮಾಡಬೇಕು. ಸಣ್ಣ ನೀರಾವರಿಗೆ ಯೋಚನೆ ಹೆಚ್ಚು ಕೊಡಬೇಕು. ಇರುವಂಥ ಆಲ್ಮಟ್ಟಿ ಆಗ್ಬೋದು, ಕಾವೇರಿ ಕೃಷ್ಣ ಕೊಳ್ಳದಲ್ಲಿ ಭಾಳಷ್ಟು ಸಣ್ಣ ನೀರಾವರಿಗಳಿಗೆ ಆದ್ಯತೆ ಕೊಡುವಂಥ ಅವಕಾಶ ಇದೆ. ಸಣ್ಣ ನೀರಾವರಿಗೆ ಬಡ್ಜೆಟ್ ಕಡಿಮೆ. ಅದರಿಂದ ನಾವು ಬಡ್ಜೆಟ್ಟಲ್ಲಿ ನಂಜುಂಡಸ್ವಾಮಿಯವ್ರ ದಿನಾಚರಣೆ ಆಯಿತು ಫೆಬ್ರವರಿ 13 ಈ ವರ್ಷ ಮೈಸೂರಲ್ಲಿ, ಹಿಂದಿನ ವರ್ಷ ಬೆಂಗಳೂರು ಮಾಡಿದ್ದು. ರೈತ ಚಳುವಳಿಯೇ ಕೃಷಿ ಕರ್ನಾಟಕದ ಅಭಿವೃದ್ಧಿ ಮಾದರಿ ಹೆಂಗಾಗಿರ್ಬೇಕು ಅಂತ ಪುಸ್ತಕ ರೂಪದಲ್ಲಿ ಮುದ್ರಿಸಿದ್ವಿ, ಎಕ್ಸ್ಪರ್ಟ್ ಇಟ್ಕೊಂಡು. ಅಲ್ಲಿ ಕೃಷ್ಣ ಮತ್ತು ಕಾವೇರಿ ನೀರಾವರಿ ಯೋಜನೆಗಳು ಹೆಂಗೆ ಮಾಡಬೇಕು ಅನ್ನೋದು ಹೇಳಿದ್ವಿ. ಸರ್ಕಾರಕ್ಕೆ, ಅದು ಕರ್ನಾಟಕ ಸರ್ಕಾರಕ್ಕೆ ಪಕ್ಕದ ತೆಲಂಗಾಣ ಆಂಧ್ರಕ್ಕೆ ನೋಡಿದ್ರೆ ನೀರಾವರಿ ಕಮಿಟ್ಮೆಂಟ್ ಕಡಿಮೆ, ಯೋಜನೆಗಳು ಕಮಿಟ್ಮೆಂಟ್ ಕಡಿಮೆ ಇದೆ. ಹೋರಾಟ ಮುಂದುವರಿಸ್ತೀವಿ. ಸ್ನೇಹಿತರು ಭೂ ಸ್ವಾಧೀನದ್ದು ಇಲ್ಲಿ ಒಂದೇ ಅಲ್ಲ, ಇಡೀ ದೇಶದಲ್ಲಿ ಕರೆ ನೀಡಿದ್ವಿ ಸಂಯುಕ್ತ ಹೋರಾಟ. ಪಂಜಾಬಲ್ಲಿ ಆಮ್ ಆದ್ಮಿ ಇದೆ, ಅವ್ರ ಪಾಲಿಸಿನೇ ಬೇರೆ ಇತ್ತು, ಲ್ಯಾಂಡ್ ಯೂಸ್ ಪಾಲಿಸಿ. 46 ಎಕರೆ ಇದುವರೆಗೆ ಆಗಿದೆ, 1.5 ಲಕ್ಷಕ್ಕೆ ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಇಡೀ ಎಲ್ಲ ರಾಜ್ಯಗಳಲ್ಲೂ ಕೂಡ ಭೂಸ್ವಾಧೀನ ವಿರುದ್ಧ ರೈತರು ಬೀದಿಗಿಳಿತಾರೆ.
ಒಂದು ದೊಡ್ಡ ಹಿಡುವಳಿದಾರ, ನಾನು ಸಣ್ಣ ಹಿಡುವಳಿದಾರ, ಈ ರೀತಿ ವಿಮುಖ ಆಗ್ತಾ ಇದ್ದಾರಲ್ಲ, ಒಗ್ಗಟ್ಟು ಬರ್ತಾ ಇಲ್ವಲ್ಲ, ಹಾಗಾಗಿ ಈ ದೊಡ್ಡ ಪ್ರಮಾಣದ ಹೋರಾಟಗಳು ಕೂಡ ಎಲ್ಲೋ ಒಂದ್ ಕಡೆ ನಿಮ್ಮಲ್ಲಿ ಕುಂದು ಹೋಗ್ತಾ ಇದಾವ ಅಂತ.
ನೋಡಿ, ರೈತ ಚಳವಳಿ ಒಂದೇ ಉದ್ದೇಶಕ್ಕೆ ರೈತರ ಮತ್ತು ಬರೀ ಬರೀ ಬೇಡಿಕೆಗಳದಲ್ಲ, ರೈತ ಚಳವಳಿಗೆ ಒಂದು ಜವಾಬ್ದಾರಿ ಇದೆ. ಇಂಡಿಯಾದ ಕಾನ್ಸ್ಟಿಟ್ಯೂಷನ್ನು ಅರ್ಥ ಮಾಡ್ಕೊಂಡಿದ್ವಿ, ಸಮಾಜವಾದಿ ಹಿನ್ನೆಲೆಯಲ್ಲಿ ಬಂದಿರುವಂಥವ್ರು. ರೈತ ಚಳವಳಿಯಿಂದ ಅದೊಂದು ಚಳವಳಿಯಾಗಿ ಸಾಕಷ್ಟು ಇದುವರೆಗೆ ಬದಲಾವಣೆ ಆಗಿದೆ, ಇಲ್ಲ ಅಂತಲ್ಲ. ಒಂದು ಚಳವಳಿಯಾಗಿ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಯಾವುದೇ ಚಳವಳಿಗೆ ರಾಜಕೀಯ ಶಕ್ತಿ, ರಾಜ್ಯಾಧಿಕಾರ ಸಿಗದೇ ಹೋದರೆ, ದೇವನೂರು ಮಯೂರು ಎಂಥವ್ರು ತೇಜಸ್ವೀರು ಅಂದ್ರೆ ಬರ್ಕೊಂಡರೆ, ಸ್ವತಂತ್ರ ನಡೆದಂಥ ಚಳವಳಿಯಲ್ಲಿ ಕರ್ನಾಟಕದ ರೈತ ಚಳವಳಿ, ಅದು ವಿಶೇಷವಾಗಿ ರೈತ ಸಂಘ ನಂಜುಂಡಸ್ವಾಮಿಯವರು, ಸುಂದರೇಶು, ಪುಟ್ಟಣ್ಣಯ್ಯನವರು, ಎಲ್ಲರ ನೇತೃತ್ವದಲ್ಲಿ ನಡೆದಂಥ ಚಳವಳಿ ಸ್ವತಂತ್ರ ಚಳವಳಿ ನಂತರ ಬೃಹತ್ತಾದ ಚಳವಳಿ. ಆ ಮಟ್ಟಕ್ಕೆ ಹಳ್ಳಿ ತಲುಪದಂಥ ಚಳವಳಿ ಇಲ್ಲ. ಸ್ವತಂತ್ರ ಚಳವಳಿಯೂ ಕೂಡ ಆ ಮಟ್ಟ ಹಳ್ಳಿ ತಲುಪಕ್ಕಾಗಲಿಲ್ಲ. ಆದರೆ ಅದಕ್ಕೆ ಒಂದು ರಾಜಕೀಯ ರೈತ ಸಮುದಾಯಕ್ಕೆ ರಾಜಕೀಯ ಶಕ್ತಿಯನ್ನು ತುಂಬೋದ್ರಲ್ಲಿ ಹಿನ್ನಡೆ ಆಯಿತು ಅಂತ. ಅದಕ್ಕೆ ನಾನಾ ಕಾರಣಗಳಿದೆ. ಇಲ್ಲಿ 108 ಜಾತಿಗಳಿದ್ದಾವೆ. ರೈತರು ರೈತರಾಗಿ ಸಮುದಾಯವಾಗಿ ಒಗ್ಗಟ್ಟಾಗ್ಬಿಟ್ರೆ ಒಂದು ಉದ್ದೇಶ ಇರುತ್ತೆ. ಎಲೆಕ್ಷನ್ ಬಂದರೆ ಜಾತಿ ಜಾತಿ ವಿಂಗಡಣೆ ಮಾಡ್ತಾರೆ. ಆ ಥರ ರಾಜಕೀಯ ಪ್ರಜ್ಞೆ ನಮ್ಮಲ್ಲಿಲ್ಲ. ರಾಜಕೀಯ ಶಕ್ತಿಯನ್ನು ತುಂಬಲೇಬೇಕು. ಈ ನಿಟ್ಟಲ್ಲಿ ನಾವು ಪರ್ಯಾಯ ರಾಜಕಾರಣವನ್ನು ರೈತರ ಅಜೆಂಡಾ ಇಟ್ಕೊಂಡು, ಗ್ರಾಮೀಣ ಅಜೆಂಡಾ ಇಟ್ಕೊಂಡು, ಕೃಷಿಕರ ಅಜೆಂಡಾ ಇಟ್ಕೊಂಡು, ದುಡಿಮೆದಾರರ ಕಾರ್ಮಿಕರ ಅಜೆಂಡಾ ಇಟ್ಕೊಂಡು ಒಂದು ರಾಜಕೀಯ ಶಕ್ತಿ ಇವತ್ತಿಲ್ಲದೆ 10 ವರ್ಷ ಆಗಲಿ ಮಾಡಬೇಕು ಅಂತ ಪ್ಲ್ಯಾನ್ ಆಗ್ತಾಯಿದೆ. ಇಲ್ಲಿ ದೊಡ್ಡ ರೈತ ಚಿಕ್ಕ ರೈತ ಅಂತ ವಿಂಗಡಣೆ ಇಲ್ಲ. ಕರ್ನಾಟಕದಲ್ಲಿ 87% ಸಣ್ಣ ಹಿಡುವಳಿದಾರರು. ಸರ್ಕಾರಿ ಅಂಕಿ ನಾ ಹೇಳೋದು, ಅಂಕಿಅಂಶಗಳು ಸುಳ್ಳು ಹೇಳಲ್ಲ. ಸಣ್ಣ ಹಿಡುವಳಿದಾರರೇ ಇರ್ತಾರೆ. ದೊಡ್ಡ ಕುಟುಂಬ ಅಂದರೆ ಉತ್ತರ ಕರ್ನಾಟಕದಲ್ಲಿ ಸ್ವಲ್ಪ ಭೂ ಹಿಡುವಳಿ ಜಾಸ್ತಿ ಇರ್ಬೋದು. 10 ಜನ 15 ಜನ ಕೂಡು ಕುಟುಂಬದಲ್ಲಿದ್ದಾರೆ ಇಲ್ಲಿ. ದಕ್ಷಿಣ ಕನ್ನಡದಲ್ಲಿ ಇಂಡಿವಿಜುವಲ್ ಇಷ್ಟಿದ್ದಾರೆ, ಇಂಡಿವಿಜುವಲ್ ಆಗಿದ್ದಾರೆ, ಇಂಡಿವಿಜುವಲ್ ಕುಟುಂಬಗಳಿವೆ. ಈಗ ಕಬ್ಬು ಬೆಳೆಗಾರರಿಗೆ ಪಾಲಿಸಿ ಮ್ಯಾಟ್ರೆ ನಿನ್ನೆನೂ ಕೂಡ ಚರ್ಚೆ ಆಯಿತು. ಕಬ್ಬು ಬೆಳೆಗೆ ಕೇಂದ್ರ ಸರ್ಕಾರದ ಪಾಲಿಸಿಗಳು ಚೇಂಜ್ ಆಗಬೇಕು. ನೀವು ಪಾಲಿಸಿಗಳು ಚೇಂಜ್ ಆಗದೆ ಹೋದರೆ, ನಾನು ಹೇಳಿ FT ಹೇಳಿದ್ನಲ್ಲ, ಪಾಕಿಸ್ತಾನದಿಂದ ವಾಜಪೇಯಿ ಅವರು ಇದ್ದಾಗ ಸಕ್ಕರೆನ ಆಮದು ಮಾಡ್ಕೊಂಬಿಟ್ರು, ಚೈನಾದಿಂದ ರೇಷ್ಮೆ ಈಗ ಆಮದು ಮಾಡ್ಕೊಂಬಿಟ್ರು ಕಾಂಗ್ರೆಸ್ ಇದ್ದಾಗ. ಇವೆಲ್ಲ ತುಂಬ ಆಗ್ತವೆ. WTO ಬಂದಮೇಲೆ ರೈತರ ವಿಚಾರ ಭಾಳ ಇಷ್ಟ ಆಗಿದ್ದಾವೆ. ಅದಕ್ಕೆ ಹೊಸ ಆಯಾಮ ಜೊತೆ ಹೋಗಬೇಕು ಅಂದರೆ ರೈತರ ಪರವಾಗಿ ಇವತ್ತು ಕಾರ್ಮಿಕರು, ದಲಿತರು ನಿಂತಿದ್ದಾರೆ. ಮೊನ್ನೆ ಚಳವಳಿಲಿ ಸಂಯುಕ್ತ ಹೋರಾಟ ಹೊಸ ಮಾಡಲು. ಇನ್ನು ಕರ್ನಾಟಕವನ್ನು ಇಡೀ ದೇಶ ಉಳಿಸೋದ್ರಿಂದ ಈ ಸಂಘಟಿತ ಎಲ್ಲ ವರ್ಗದ ಚಳವಳಿಗಳು ಸೇರಿ ಸಂಘಟಿತ ಹೋರಾಟ ಮಕ್ಕಳು ಹೋಗ್ತೀವಿ. ದಾಳಿಂಬೆಗೆ ಬರೋ ಬಗ್ಗೆನೂ ಮಾತಾಡ್ತೀವಿ, ಕಬ್ಬು ಬೆಳೆಗಾರರು ಮಾತಾಡ್ತೀವಿ. ಅದಕ್ಕೆ ಒಂದು ದೊಡ್ಡ ಬೃಹತ್ತಾದ ಹೋರಾಟ ಮುಂದೆ ನವೆಂಬರ್ ನಂತರ ಕರ್ನಾಟಕದಲ್ಲಿ ನಡೀತದೆ.